ಹಲೋ ಫ್ರೆಂಡ್ಸ್, ನಾನಿವಾಗ ಅಕ್ಕಿ ಹುಡಿ ಹೇಗೆ ಮಾಡೋದಂತ ಹೇಳ್ತೀನಿ ನೋಡಿ. ಒಂದು ಬಾಣಲೆಗೆ ಅಕ್ಕಿ ಹಾಕ್ಕೊಂಡು ಈ ಹದ ಬರುವಷ್ಟು ಹುರಿಬೇಕು ನೋಡಿ. ಈ ಥರ ಈ ಥರ ಗುಳ್ಳೆ ಗುಳ್ಳೆ ಮೊಟ್ಟೆ ಮೊಟ್ಟೆ ಥರ ಬರಬೇಕು ನೋಡಿ. ಹಿಂಗೆ ಹುರ್ಕೋಬೇಕು ಚೆನ್ನಾಗಿ, ಈ ಥರ ಬರಬೇಕು. ಆಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು ಹಿಂಗೆ ಚೆನ್ನಾಗಿ. ಆಮೇಲೆ ಇಲ್ಲಿ ಇವಾಗ ಇದರಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ, ಅರ್ಧ ಕಪ್ಪು ಬೆಲ್ಲ ಕಲಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸಣ್ಣಗೆ ನೋಡಿ ಫ್ರೆಂಡ್ಸ್, ಈ ಥರ ಬರಬೇಕು. ಅದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ನೋಡಿ, ಈ ಥರ ಹಾಕ್ಬಿಟ್ಟು ಇಲ್ಲಿ ಕಲಸಿಟ್ಕೊಂಡಿದ್ದೀವಲ್ಲ ಬೆಲ್ಲ ಮತ್ತು ತೆಂಗಿನ ತುರಿ ಎರಡೇ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಲೈಟಾಗಿ ಬಿಸಿ ನೀರು ಕಾಯಿಸಿಟ್ಕೋಬೇಕು ನೋಡಿ. ನಾನು ಅರ್ಧ ಕಪ್ ಹಾಕಿದ್ದೀನಿ ನೋಡಿ. ಹೀಗೆ ಬೇಕಾದರೆ ಮಾತ್ರ ಚೆನ್ನಾಗಿ ಬರುತ್ತೆ ಅದು. ಹಿಂಗೆ ಹಾಕ್ಬಿಟ್ಟು ಇದನ್ನು ಇವಾಗ ಚೆನ್ನಾಗಿ ಕಲಿಸ್ಬೇಕು. ಆ್ಯಕ್ಚುಲಿ boiled Rice ಇದು ಗೊತ್ತಿರ್ಬೋದು ನಿಮಗೆ, ಕೆಂಪು ಅಕ್ಕಿ ಅಂತೀವಿ ನಾವು. ಚೆನ್ನಾಗಿ ಕಲಿಸ್ಬಿಟ್ಟು ಟೀ ಕಾಫಿ ಜೊತೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಹದಕ್ಕೆ ಬಂದುಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಟೇಸ್ಟ್ ಚೆನ್ನಾಗಿದೆ. Thank you. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you friends, thank you.